ಈ ನಂಬರಿಂದ ನನಗೆ ಕೊಲೆ ಬೆದರಿಕೆ ಕರೆ ಬರುತ್ತೆ. ಅದು ಈ ನಂಬರಿಂದ ಸಿಂಗಾಪುರ್ ಅಂತೇಳಿ, ಸಿಂಗಾಪುರದಿಂದ ಕೊಲೆ ಬೆದರಿಕೆ ಕೊಲೆ ಬೆದರಿಕೆ ನನಗೆ ಕರೆ ಬರುತ್ತೆ. Hindu ಕಾರ್ಯಕರ್ತರಿಗೆ ನೇರವಾಗಿ ಕೊಲೆ ಮಾಡುವ ಬೆದರಿಕೆ ಈ ರೀತಿಯಾಗಿ ನನಗೊಬ್ಬನಿಗೆಲ್ಲ, ನೂರಾರು ಯುವಕರಿಗೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ನಿರಂತರವಾಗಿ ಕೊಲೆ ಬೆದರಿಕೆ ಬರ್ತಾ ಇದೆ. ನನಗೆ ಬರೇ ಸಿಂಗಾಪುರದಿಂದ ಅಲ್ಲ, ಪಾಕಿಸ್ತಾನದಿಂದ ಬಂದಿದೆ, ಬರ್ಮಾದಿಂದ ಬಂದಿದೆ, ನೆದರ್ಲ್ಯಾಂಡ್ದಿಂದ ಬಂದಿದೆ, ಆಸ್ಟ್ರೇಲಿಯಾದಿಂದ ಬಂದಿದೆ, ಜಪಾನ್ದಿಂದ ಬಂದಿದೆ. ಹಿಂಗೆ ನನಗೆ ಮುಂತಾದ ದೇಶದಲ್ಲಿರುವಂತ ಈ ದೇಶದ ಅನ್ನ ತಿಂದು ಈ ದೇಶಕ್ಕೆ ದ್ರೋಹ ಬಗೆಯುವ ನಿನಗೆ ಎತ್ತು ಬಿಡುತ್ತೇನೆ ಅಂತ ನೇರವಾಗಿ ಈ ರೀತಿ ನನಗೆ ಆವಾಜ್ ಹಾಕ್ತಾನೆ. ಸ್ನೇಹಿತರೆ ನಮಸ್ಕಾರ. ದಯವಿಟ್ಟು ಈ ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ಆತ್ಮೀಯ ದೇಶಭಕ್ತರು, ಗೋಭಕ್ತರು, ಎಲ್ಲ ನನ್ನ Hindu ಕಾರ್ಯಕರ್ತರಲ್ಲಿ ವಿನಂತಿ ಮಾಡ್ತೀನಿ, ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋದ ಲಿಂಕ್ ಎಲ್ಲಾ ಕಡೆ ಶೇರ್ ಮಾಡಿ. ನನಗೆ ನೇರವಾಗಿ ಅಂದ್ರೆ ಆನಂದ್ ದೇಸಾಯಿ ಜಿರಟ್ಗಿಯ ಈ ನಂಬರ್ಗೆ ಒಂದು ಫೋನ್ ಬರುತ್ತೆ. ವಿದೇಶದಲ್ಲಿ ಕೂತ್ಕೊಂಡು ಒಬ್ಬ ಅಮಾಯಕ ವ್ಯಕ್ತಿ ನನಗೆ ಕಾಲ್ ಮಾಡ್ತಾನೆ. ದಿನಾಂಕ ಏಳು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಂಜೆ ನಾಲ್ಕು ಗಂಟೆ ಮೂವತ್ತ್ ಮೂರು ನಿಮಿಷಕ್ಕೆ ಈ ನಂಬರಿಂದ ನನಗೆ ಕೊಲೆ ಬೆದರಿಕೆ ಕರೆ ಬರುತ್ತೆ. ಅದು ಯಾವ ನಂಬರ್ ಅಂದ್ರೆ ನಿಮ್ಗೆ ಡಿಸ್ಪ್ಲೇ ಮಾಡ್ತೀನಿ ನೋಡಿ, plus six double five double six nine four nine. ಈ ನಂಬರಿಂದ ಸಿಂಗಾಪುರ್ ಅಂತೇಳಿ, ಸಿಂಗಾಪುರದಿಂದ ಕೊಲೆ ಬೆದರಿಕೆ ಕೊಲೆ ಬೆದರಿಕೆ ನನಗೆ ಕರೆ ಬರುತ್ತೆ. ಆ ವ್ಯಕ್ತಿ ಏನ್ ಮಾತಾಡ್ತಾನಪ್ಪ ಅಂದ್ರೆ Kannada ದಲ್ಲಿ ಮಾತಾಡ್ತಾನೆ. I think ಅವನು ಮಂಗಳೂರಿನ Muslim ಅನ್ನೋದು ನನಗೆ ಗೊತ್ತಾಗುತ್ತೆ. ಈ ವ್ಯಕ್ತಿ ಸಿಂಗಾಪುರದಲ್ಲಿ ಕುತ್ಕೊಂಡು ನನಗೆ ಕಾಲ್ ಮಾಡ್ತಾನೆ, ಮಿಸ್ಟರ್ ಆನಂದ್ ದೇಸಾಯಿ ಜಿರಟ್ಗಿ, ನಿನಗೆ ಕೊಲೆ ಮಾಡ್ತೀವಿ, ನೇರವಾಗಿ ಕೊಲೆ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ತಾನೆ. ಗೋ ರಕ್ಷಣೆ ಮಾಡ್ತಾ ಇದೀರಾ, ಆ ಮುಸ್ಲಿಮರಿಗೆ ನೀವು ಏನೇನೆಲ್ಲ ಮಾಡ್ತಾ ಇದೀರಾ, ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ಮಾತಾಡ್ತಿದ್ಯಾ, ತುಂಬಾ ನಿಗಿರ್ತಿದ್ಯಾ, ನಿನಗೆ ಎತ್ತು ಬಿಡುತ್ತೇನೆ ಅಂತ ನೇರವಾಗಿ ಈ ರೀತಿ ನನಗೆ ಆವಾಜ್ ಹಾಕ್ತಾನೆ. ತಕ್ಷಣವೇ ನಾನು ಕಾಲ್ ರೆಕಾರ್ಡ್ ಇಟ್ಕೊಳ್ಳೋಕೆ ಪ್ರಾರಂಭ ಮಾಡ್ತೇನೆ, ಅಂದ್ರೆ ಕಾಲ್ ರೆಕಾರ್ಡ್ ಸ್ಟಾರ್ಟ್ ಮಾಡ್ತೀನಿ. ಆದ್ರೆ ಆ ವ್ಯಕ್ತಿ ಮತಾಂಧ ಸೂಳೆ ಮಗ ನೇರವಾಗಿ ಆ ಫೋನ್ ಕಟ್ ಮಾಡ್ತಾನೆ, ಕಾಲ್ ಕಟ್ ಮಾಡ್ತಾನೆ. ಬಹುಶಃ ನಾನು ಎಲ್ಲ ನನ್ನ ಆತ್ಮೀಯ ದೇಶ ದೇಶಭಕ್ತರಲ್ಲಿ ವಿನಂತಿ ಮಾಡ್ತೀನಿ, ಈ ದೇಶದಲ್ಲಿ Hindu rashtra ಉಳಿಬೇಕು, Hindu rashtra ರಕ್ಷಣೆ ಆಗ್ಬೇಕಂದ್ರೆ ಪ್ರತಿಯೊಬ್ಬ ಹಿಂದೂಗಳು ಹೋರಾಟ ಮಾಡುವಂತ ಶಕ್ತಿ ಇವತ್ತು ಜಾಸ್ತಿ ಆಗಿದೆ. Hindu ಕಾರ್ಯಕರ್ತರಿಗೆ ನೇರವಾಗಿ ಕೊಲೆ ಮಾಡುವ ಬೆದರಿಕೆ ಈ ರೀತಿಯಾಗಿ ನನಗೊಬ್ಬನಿಗೆಲ್ಲ, ನೂರಾರು ಯುವಕರಿಗೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ನಿರಂತರವಾಗಿ ಕೊಲೆ ಬೆದರಿಕೆ ಬರ್ತಾ ಇದೆ. ಮಾನ್ಯ ಕರ್ನಾಟಕದ ಪೊಲೀಸ್ ಮಹಾನಿರ್ದೇಶಕ ಒಂದು ವಿನಂತಿ ಮಾಡ್ತೀನಿ, ಈ ರೀತಿ ನೇರವಾಗಿ Hindu ಸಂಘಟನೆ ಕಾರ್ಯಕರ್ತರಿಗೆ ಕೊಲೆ ಬೆದರಿಕೆ ಮಾಡುವಂತ ಇಂಥ ನಪುಂಸಕ ಸೂಳೆ ಮಕ್ಕಳಿಗೆ ನೀವೊಂದು ವಿಶೇಷವನ್ನು ಕಾನೂನು ತರಬೇಕು. ಗೋರಕ್ಷರಿಗೆ ಈ ದೇಶದಲ್ಲಿ ಬೆಲೆ ಇಲ್ಲ. Hindu ಸಂಘಟನೆ ಕೆಲಸ ಯಾರು ಮಾಡ್ತಾರೆ ಅವರಿಗೆ ಈ ರೀತಿಯಾಗಿ ಅಂಜಿಸುವಂತ ಭಾವನೆ, ಅಂದ್ರೆ ಅವರಿಗೆ ನೇರವಾಗಿ ಎಚ್ಚರಿಕೆ ಕೊಡುವಂತ ಭಾವನೆ ಈ ಮತಾಂಧರ, ಈ ಮುಸ್ಲಿಮರ ಗುಂಪು ಮಾಡ್ತಾ ಇದಾರೆ. ಅವರಿಗೊಂದು ನಾನು ಸ್ಪಷ್ಟನೆ ಕೊಡ್ತೀನಿ, ದೇಶದ್ರೋಹಿ ಹರಾಮಿ ಸೂಳೆ ಮಕ್ಕಳೇ, ನಿಮಗೆ ನಾನು ಎಚ್ಚರಿಕೆ ಕೊಡ್ತೀನಿ. ನನಗೆ ಬರೇ ಸಿಂಗಾಪುರದಿಂದಲ್ಲ, ಪಾಕಿಸ್ತಾನದಿಂದ ಬಂದಿದೆ, ಬರ್ಮಾದಿಂದ ಬಂದಿದೆ, ನೆದರ್ಲ್ಯಾಂಡ್ದಿಂದ ಬಂದಿದೆ, ಆಸ್ಟ್ರೇಲಿಯಾದಿಂದ ಬಂದಿದೆ, ಜಪಾನ್ದಿಂದ ಬಂದಿದೆ. ಹಿಂಗೆ ನನಗೆ ಮುಂತಾದ ದೇಶದಲ್ಲಿರುವಂತ ಈ ದೇಶದ ಅನ್ನ ತಿಂದು ಈ ದೇಶಕ್ಕೆ ದ್ರೋಹ ಬಗೆಯುವ ಹರಾಮಿ ಮುಸ್ಲಿಮರ ಗುಂಪು ನನಗೆ ಸುಮಾರು ನಿರಂತರವಾಗಿ ಎರಡರಿಂದ ಮೂರು ವರ್ಷಗಳ ನಿರಂತರವಾಗಿ ನನಗೆ ಫೋನಲ್ಲಿ ಸಂಪರ್ಕ, ಅಂದ್ರೆ ನನಗೆ ನೇರವಾಗಿ ಕೊಲೆ ಬೆದರಿಕೆ ಹಾಕುವಂತ ಕೆಲಸ ಇವತ್ತು ನನಗೆ ಮಾಡ್ತಾ ಇದಾರೆ. ಅವರಿಗೆ ನಾನು ನೇರವಾಗಿ ಚಾಲೆಂಜ್ ಹಾಕ್ತೀನಿ, ನಿಮ್ಗೆ ತಾಕತ್ತಿದ್ರೆ, ನಿಮ್ಗೆ ಏನಾದ್ರೂ ಶಕ್ತಿ ಇದ್ರೆ ನೀವು ನೇರವಾಗಿ ಬಂದು ನನಗೆ ಮಾತಾಡಿಸಿ, ನನಗೆ ನೇರವಾಗಿ ಬಂದು ಮಾತಾಡಿ. ಅದನ್ನ ಬಿಟ್ಟು ಫೋನ್ ದಲ್ಲಿ ಅಂಜಿಕೆ ಹಾಕೋದು, ಫೋನ್ ದಲ್ಲಿ ಧಮಕಿ ಹಾಕೋದು, ಇದು ಗಾಂಡುಗಳ ಕೆಲಸ ಮಾಡ್ತಾರೆ, ಗಾಂಡುಗಳ ಕೆಲಸ. ನೀವು ಏನೋ ಫೋನ್ ಮಾಡ್ತೀರಿ, ಬೆದರಿಕೆ ಹಾಕ್ತೀರಿ ಅಂತೇಳಿ ನಾವೆಲ್ಲ ಹಿಂದೂ ಸಂಘಟನೆ ಕಾರ್ಯಕರ್ತರು ಅಂಜುವ ಕುಲ ಅಲ್ಲ, ನಮ್ದು ಆಂಜನೇಯ ಕುಲ. ಹಾಗಾಗಿ ನಿಮ್ಗೆ ಮತಾಂಧರಿಗೆ, ದುಷ್ಟರಿಗೆ ಯಾರು ನೀವು ಜೀವ ಬೆದರಿಕೆ ಹಾಕ್ತಾರಲ್ಲ, ಈ ವಿಡಿಯೋದ ಮುಖಾಂತರ ನಿಮ್ಗೆ ಸಂದೇಶ ಕೊಡ್ತೀನಿ. ಮುಂದಿನ ದಿನಗಳಲ್ಲಿ ನಿಮಗೆ ಈ ದೇಶದಲ್ಲಿ ಉಳಿಗಾಲಿಲ್ಲ, ಇಡೀ ದೇಶದಲ್ಲಿ ಹಿಂದೂಗಳು ಒಟ್ಟ ಒಂದು ಒಗ್ಗಟ್ಟಾಗ್ತಾರೆ, ಇಡೀ ದೇಶದಲ್ಲಿ ಗೋರಕ್ಷರು ಒಗ್ಗಟ್ಟಾಗ್ತಿದ್ರೆ. ಹಾಗಾಗಿ ನಿಮಗೆ ಇದು ಸಹಿಸಲಾರದ ಕೆಲಸ ನಡೀತಾ ಇದೆ. ಸನ್ಮಾನ್ಯ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರನ್ನು ಗಮನಕ್ಕೆ ತರ್ತೀನಿ, ಕರ್ನಾಟಕದಲ್ಲಿ ನೀವು ಅಧಿಕಾರ ಬಂದ ಮೇಲೆ ಈ ರೀತಿಯಾಗಿ ಹಿಂದೂಗಳ, Hindu ಕಾರ್ಯಕರ್ತರ ಮೇಲೆ, Hindu ಸಂಘಟನೆ ನಾಯಕರ ಮೇಲೆ, ಮುಖಂಡರ ಮೇಲೆ, ಕಾರ್ಯಕರ್ತರ ಮೇಲೆ ಈ ರೀತಿಯಾಗಿ ನೇರವಾಗಿ ಮತಾಂಧರಿಗೆ ನೀವು ಪ್ರೋತ್ಸಾಹ ಮಾಡ್ತಿದ್ದೀರಾ. ಅಂದಲ್ಲೂ ಇವತ್ತು ನಮಗೆ ಕೊಲೆ ಬೆದರಿಕೆ ಕರೆ ಬರ್ತಾ ಇದ್ದಾವೆ. ಆದ್ರೂ ನಾವು ಅಂಜೋದಿಲ್ಲ. ನಮ್ಮ ಧರ್ಮದ ಕೆಲಸ, ನಮ್ಮ ಗೋಮಾತೆಯ ಕೆಲಸ, ನಮ್ಮ ರಾಷ್ಟ್ರದ ಕೆಲಸ ನಾವು ನಿರಂತರವಾಗಿರ್ತೀರಿ. ಜೀವನದಲ್ಲಿ ಸತ್ರೆಟ್ಟು ಇದ್ರೆಟ್ಟು ಸಾಯುವರೆಗೂ ಧರ್ಮದ ಕೆಲಸ ಮಾಡ್ತೀವಿ. ಧರ್ಮದ ಗೋಮಾತೆಯನ್ನು ರಕ್ಷಣೆ ಮಾಡೋಕೆ ನಮ್ಮ ಪ್ರಾಣವನ್ನು ಕೊಟ್ಟಾದ್ರೂ ಕೂಡ ನಾವು ಹೋರಾಟಕ್ಕೆ ಕೈ ಜೋಡಿಸ್ತೀವಿ, ಹೋರಾಟದಲ್ಲಿ ನಿರಂತರವಾಗ್ತೀವಿ. ನೀವು ಯಾವುದೇ ಬೆದರಿಕೆ, ಕೊಲೆ ಬೆದರಿಕೆ, ಯಾವುದೇ ಬೆದರಿಕೆ ಕೂಡ ಇದು ಅಂಜುವ ಕುಲ ಅಲ್ಲ, ಇದು ಆಂಜನೇಯ ಕುಲ ಅಂತ ಮತ್ತೊಮ್ಮೆ ಸಾಬೀತು ಮಾಡ್ತೀನಿ, ಮತ್ತೊಮ್ಮೆ ಸ್ಪಷ್ಟ ಮಾಡ್ತೀನಿ. ಈ ವಿಡಿಯೋ ನೋಡುತ್ತಿರುವ ಎಲ್ಲಾ ಆತ್ಮೀಯ ದೇಶಭಕ್ತರು, ಧರ್ಮ ಧರ್ಮ ಭಕ್ತರು ಈ ವಿಡಿಯೋ ಅತ್ಯಂತ ಹೆಚ್ಚಾಗಿ ಎಲ್ಲ ಕಡೆ ಶೇರ್ ಮಾಡಿ, ಯಾರ್ಯಾರು ಕೊಲೆ ಬೆದರಿಕೆ ಹಾಕ್ತಾರೆ ಅವರಿಗೆ ನಾವು ಎಚ್ಚರಿಕೆ ಕೊಡ್ಬೇಕಂತೇಳಿ ನನ್ನೆಲ್ಲ ಆತ್ಮೀಯ ದೇಶಭಕ್ತರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ತೀನಿ. ದಯವಿಟ್ಟು ನಿಮ್ಗೆ ಈ ತರ ಯಾರೇ ಕೊಲೆ ಬೆದರಿಕೆ ಹಾಕಿದ್ರು ಕೂಡ ಹತ್ತಿರದ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಒಂದು ಮಾಹಿತಿ ಕೊಡಿ ಅಂತೇಳಿ ತಮ್ಮಲ್ಲಿ ಕೂಡ ನನ್ನೆಲ್ಲ ರಾಷ್ಟ್ರಭಕ್ತರಲ್ಲಿ ವಿನಂತಿ ಮಾಡ್ತೀನಿ. ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ ಮಾಡ್ತೀನಿ, ಈ ರೀತಿಯ ಕೊಲೆ ಬೆದರಿಕೆಗೆ ಯಾರೂ ಕೂಡ ಅಂಜಬಾರ್ದು, ಯಾರೂ ಕೂಡ ಹಿಂದೂ ಸಂಘಟನೆ ಕಾರ್ಯಕರ್ತರು ಅಂಜಬಾರ್ದು, ಯಾರೂ ಗೋರಕ್ಷಕರು ಕೂಡ ಅಂಜಬಾರ್ದು ಅಂತೇಳಿ ನಮ್ಮೆಲ್ಲ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಯಾಕಂದ್ರೆ ನಾವೆಲ್ಲ ಛತ್ರಪತಿ ಶಿವಾಜಿ ಕೋರ ಮಹಾರಾಜರ ಕುಲದ ವಂಶರು, ಶ್ರೀರಾಮನ ಕುಲದ ವಂಶರು, ನಾವು ಕ್ಷ ಕ್ಷತ್ರಿಯರು. ನಾವ್ಯಾಕೆ ಅಂಜಬೇಕು? ನಮಗೆ ಧರ್ಮ ಮುಖ್ಯ, ರಾಷ್ಟ್ರ ಮುಖ್ಯ, ಗೋಮಾತೆ ಮುಖ್ಯ. ಹಾಗಾಗಿ ಯಾವುದೇ ಕರೆಗಳಿಗೆ ನಾವು ಬಗ್ಗುವುದಿಲ್ಲ, ಜಗ್ಗುವುದಿಲ್ಲ ಅಂತೇಳಿ ಈ ವಿಡಿಯೋದ ಮೂಲಕ ಸ್ಪಷ್ಟೀಕರಣ ಕೊಡ್ತೀನಿ ಅಂತೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.